ನಮಸ್ಕಾರ ಸ್ನೇಹಿತರೆ, ಪ್ರೇಮ ಮತ್ತು ಕಾಮ ಇವುಗಳ ಮಧ್ಯೆ ಇರುವಂತಹ ವ್ಯತ್ಯಾಸ ಏನು ಅಂತ ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ಒಂದು ವಸ್ತು ನಮ್ಗೆ ಇಷ್ಟ ಆದರೆ ಆ ವಸ್ತು ನಮ್ಮದಾಗಬೇಕು. ನಾವು ಇಷ್ಟಪಟ್ಟಿರೋದ್ರಿಂದ ಆ ವಸ್ತುನ ನಮ್ಮದಾಗಿಸ್ಕೊಂಡು ಅನುಭವಿಸ್ಬೇಕು. ಅನುಭವಿಸೋದು ಅಂದ್ರೆ ನಾವು ಇಷ್ಟಪಟ್ಟಿರೋದನ್ನ ನಮ್ಮದಾಗಿಸ್ಕೊಂಡು ಅನುಭವಿಸಿದೀನಿ ಅಂತ ಒಂದು ತೃಪ್ತಿಯಾಗುತ್ತಲ್ವಾ, ಅದನ್ನೇ ಕಾಮ ಅಂತ ಕರೆಯೋದು. ನಮ್ಮದಲ್ಲದೆ ಇರೋದನ್ನ ನಮ್ಗೆ ಬೇಕು, ನಮ್ದನ್ನಾಗಿ ಮಾಡ್ಕೋಬೇಕು, ಮಾಡ್ಕೊಂಡ್ಮೇಲೆ ಅದನ್ನ ಅನುಭವಿಸ್ಬೇಕು, ಅನುಭವಿಸದೇನೆ ಅದರಿಂದ ನನಗೆ ತೃಪ್ತಿ ಇಲ್ಲ ಅಂದ್ರೆ ನನಗೆ ತೃಪ್ತಿ ಇಲ್ಲ ಅಂತ ಒಂದು ಮನೋಭಾವನೆ ಬರುತ್ತಲ್ವ, ಅದನ್ನೇ ಕಾಮ ಅಂತ ಕರೆಯೋದು. ನಾವು ಇಷ್ಟಪಟ್ಟಿರೋದು ನಮ್ಮದೇ ಆಗಿರ್ಬೋದು, ಬೇರೆಯವ್ರದ್ದಾಗಿರ್ಬೋದು, ವ್ಯಕ್ತಿನೇ ಆಗಲಿ ವಸ್ತುನೇ ಆಗಲಿ ಇನ್ನೇನೇ ಆಗಿರಲಿ, ಅದು ನಮ್ದಾಗೋದು ಮುಖ್ಯ ಅಲ್ಲ. ಅದು ನಮಗೆ ಸಿಗದೆ ಇದ್ರೂ ಪರವಾಗಿಲ್ಲ, ಅದು ಎಲ್ಲೇ ಇದ್ರು ಹೇಗೆ ಇದ್ರೂ ಅದು ಚೆನ್ನಾಗಿರ್ಬೇಕು ಅಂತ ಅಂದ್ಕೊಳ್ತೀವಲ್ಲ, ಅದನ್ನ ಪ್ರೇಮ ಅಂತ ಕರೆಯೋದು. ವಸ್ತು ಆಗಿರ್ಲಿ ವ್ಯಕ್ತಿ ಆಗಿರ್ಲಿ, ಒಂದು ಸಲ ಅಂತೂ ಇಷ್ಟಪಟ್ಟ ಮೇಲೆ ಅದು ಕೊನೆಯವರೆಗೂ ಹಾಗೇ ಇರಬೇಕು. ಏನೇ ಸಂದರ್ಭ ಬರಲಿ, ಏನೇ ಕಾರಣ ಬರಲಿ, ಎಂತಹ ಪರಿಸ್ಥಿತಿಗಳೇ ಎದುರಾದರೂ ಸಹ ಅದ್ರ ಮೇಲೆ ಇರುವಂತಹ ಇಷ್ಟ ಒಂದು ಚೂರು ಕಮ್ಮಿ ಆಗಬಾರ್ದು. ಒಂದು ವೇಳೆ ಅಂಥದ್ರಿಂದ ನಮ್ಗೇನಾದ್ರೂ ಸಮಸ್ಯೆ ಮತ್ತು ತೊಂದರೆ ಬರುತ್ತೆ ಅಂತ ಏನಾದರೂ ಗೊತ್ತಾದ್ರೆ ಅದರಿಂದ ನಾವು ದೂರ ಆಗ್ಬೇಕೇ ಹೊರತು ನಮ್ಮಿಂದ ಅದಕ್ಕೆ ಯಾವುದೇ ರೀತಿ ತೊಂದರೆ ಆಗದಂಗೆ ನೋಡ್ಕೋಬೇಕು. ಅದನ್ನ ನಿಜವಾದ ಪ್ರೀತಿ ಮತ್ತೆ ಪ್ರೇಮ ಅಂತ ಕರೆಯೋದು. ಈಗ ಮಾಡ್ತಾ ಇದಾರಲ್ಲ ಪ್ರೀತಿ ಪ್ರೇಮ ಲವ್ ಅಂತ, ಅದು ನಿಜವಾದ ಪ್ರೀತಿ ಪ್ರೇಮ ಲವ್ ಅಲ್ಲ. ಒಂದು ಹುಡುಗ ಒಂದು ಹುಡುಗಿನ ಏನಾದರೂ ಇಷ್ಟಪಟ್ಟರೆ ಆ ಹುಡುಗಿ ಒಪ್ಪದಿದ್ರೆ ನನಗೆ ಸಿಗದೇ ಇರೋ ಹುಡುಗಿ ನೀ ಯಾರಿಗೂ ಸಿಗಬಾರ್ದು ಅಂತ ಕೋಪ ಮಾಡಿಕೊಂಡು ಮುಖಕ್ಕೆ ಆಸಿಡ್ ಹಾಕೋದು, ಬಲವಂತವಾಗಿ ಟಾರ್ಚರ್ ಕೊಡೋದು, ಈ ರೀತಿ ಮಾಡ್ತಾ ಇದ್ರೆ ಅದನ್ನ ಪ್ರೀತಿ ಪ್ರೇಮ ಅಂತ ಕರೆಯೋದಿಲ್ಲ. ಅದನ್ನ ಸ್ಯಾಡಿಸಮ್ ಅಂತಾರೆ, ರಾಕ್ಷಸತ್ವ ಅಂತಾರೆ. ಈಗ ಯಾರನ್ನ ಕೇಳಿದ್ರು ನಮ್ದು ಲವ್ ಮ್ಯಾರೇಜ್ ಲವ್ ಮ್ಯಾರೇಜ್ ಅಂತ ಹೇಳ್ತಾರೆ. ಆದ್ರೆ ಒಂದು ವರ್ಷ ಕೂಡ ಅವರು ಒಟ್ಟಿಗೆ ಇರೋದಿಲ್ಲ. 6 ತಿಂಗಳಿಗೋ 7 ತಿಂಗಳಿಗೋ ಇಲ್ಲ ಒಂದು ವರ್ಷಕ್ಕೋ ಡೈವರ್ಸ್ ತಗೊಂಡು ಬೇರೆ ಬೇರೆ ಆಗ್ಬಿಡ್ತಾರೆ. ಇಬ್ಬರ ನಡುವೆ ಸರಿಯಾದ ಹೊಂದಾಣಿಕೆ ಇರೋದಿಲ್ಲ. ಮದುವೆಗೂ ಮುಂಚೆ ಪ್ರೇಮ ಪಕ್ಷಿಗಳ ತರ ಇಬ್ಬರು ಹತ್ರ ಆಗೋದಕ್ಕೆ ನೋಡ್ತಾರೆ. ಮದುವೆ ಆದ್ಮೇಲೆ ಅದು ಏನ್ ಬದಲಾಗ್ಬಿಡುತ್ತೋ ಗೊತ್ತಿಲ್ಲ, ಏನ್ ಚೇಂಜ್ ಆಗುತ್ತೋ ಗೊತ್ತಿಲ್ಲ, ಹಾವು ಮುಂಚಿ ತರ ಇಬ್ರು ದೂರ ಆಗೋದಕ್ಕೆ ನೋಡ್ತಾರೆ. ಇದು ಪ್ರೇಮ ವಿವಾಹ, ಲವ್ ಮ್ಯಾರೇಜ್. ಕಾರಣ ಏನು ಅಂತ ಕೇಳಿದ್ರೆ ಅಹಂ, ನಾನು ನನ್ನದು, ನನ್ಗಿಷ್ಟ ಆಗಿರೋದು ಅವ್ರಿಗಿಷ್ಟ ಆಗಲ್ಲ, ಅವ್ರಿಗಿಷ್ಟ ಆಗಿರೋದು ನನ್ಗಿಷ್ಟ ಆಗಲ್ಲ. ಒಬ್ಬೊಬ್ರಿಗೂ ಒಂದೊಂದು ಆಸೆ, ಒಂದೊಂದು ಬೈಕೆಗಳು, ಬೇರೆ ಬೇರೆ ಆಸೆಗಳು, ಬೇರೆ ಬೇರೆ ಬೈಕೆಗಳು. ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ದೆ 10 ವರ್ಷನ 15 ವರ್ಷನ ಇದ್ಬಿಟ್ಟು ಡೈವರ್ಸ್ ತಗೋಬಿಡ್ತಾರೆ. ಇದೊಂದು ಕ್ಯಾಟಗಿರಿ. ಈ ರೀತಿ ಎಲ್ಲ ಆಗ್ತಾ ಇದೆ. ಈಗ ಎಲ್ಲಿ ನೋಡಿದ್ರು ನಿಜವಾದ ಪ್ರೀತಿ ಪ್ರೇಮ ಅನ್ನೋದು ಸಿಗೋದಿಲ್ಲ. ಈಗ ಬರೋದೆಲ್ಲ ಅವಸರಕ್ಕೆ, ಅವಶ್ಯಕತೆಗೆ, ಆಕರ್ಷಣೆಗೆ ಬರ್ತಾ ಇರುವಂತ ಒಂದು ತಾತ್ಕಾಲಿಕವಾದ ಪ್ರೇಮ. ನಿಜವಾದ ಪ್ರೀತಿ ಪ್ರೇಮ ಅನ್ನೋದು ಯಾರ ಹತ್ರ ಸಿಗುದು ಗೊತ್ತಾ? ತಂದೆ ತಾಯಿ ಮತ್ತೆ ಗುರುಗಳು. ಈ ಮೂರು ಜನರ ಹತ್ರ ಸಿಗೋದು ಮಾತ್ರ ನಿಜವಾದ ಪ್ರೀತಿ ಪ್ರೇಮ. ಬೇರೆ ಕಡೆ ಇರೋದೆಲ್ಲ ಸ್ವಾರ್ಥ ಪ್ರೇಮ, ಸ್ವಾರ್ಥ ಪ್ರೀತಿ. ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬಟನ್ ಬರುತ್ತೆ, ಅದನ್ನು ಒತ್ತಿದ್ರೆ ಆಲ್ ಅಂತ ಆಪ್ಷನ್ ಬರುತ್ತೆ. ಅದನ್ನು ಪ್ರೆಸ್ ಮಾಡಿದ್ರೆ ನಾನು ಮಾಡುವ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮುಖಾಂತರ ನೀವು ನೋಡ್ಬೋದು.